ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಮೊನ್ನೆ ಯಜಮಾನ್ರು ಭಾಳ ಪಾಲಕ್ ತಂದಿರಂತ ಹೇಳಿ ಲಾಗ್ನ ತೋರ್ಸಾತೀನಲ್ರಿ. ಇನ್ನು ಪಾಲಕ್ ಇಟ್ಕೊಂಡು ಏನು ಮಾಡೋದು ಅಂತ ಹೇಳಿ ಬಜ್ಜಿ ಮಾಡ್ಬೇಕಂದು ರೀ, ಆದ್ರೆ ಮೊದಲ ದಪ್ಪಗಾತವು, ಎಲ್ಲಿ ಬೇಡ ಅಂಥೇಳಿ ಪನ್ನೀರ್ ಹಾಕಿ ಪಾಲಕ್ ಪನ್ನೀರ್ ಮಾಡ್ರಾತು. ಆನಂತರ ಕ್ಯಾಲ್ಸಿಯಮು ಇದಕ್ಕತ್ತೆ ಅಂಥೇಳಿ ನಾನು ಇಲ್ಲೇ ಪಾಲಕ್ ಪನ್ನೀರನ್ನ ಹೆಂಗೆ ಮಾಡ್ತಾನೆ ಅನ್ನೋದನ್ನ ತೋರಿಸ್ತೇನೆ ನೋಡಿರಿ. ಒಣಕ್ಕೆ ನಾವು ಒಂದು ಕಡಾಯಿ ಇಟ್ಕೊಂತ ಅದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಂಡ್ರಿ. ಒಂದು ಸ್ವಲ್ಪ ಕೆಮ್ಸಾತತ್ರಿ, ಅದಕ್ಕೆ ವಾಯ್ಸ್ ಒಂಥರ ಬರತೈತಿ. ಆ ಇದಕ್ಕೆ ಎಣ್ಣೆಗೆ ಒಂದು ಸ್ಪೂನ್ ಅಷ್ಟು ಜೀರಿಗೆ, ಆನಂತರ ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ನಮ್ಗೆ ನೀವು ಜಾಸ್ತಿ ಖಾರ ತಿಂತಂದ್ರೆ ಜಾಸ್ತಿ ಮೆಣ್ಸಿನ್ಕಾಯಿ ಹಾಕ್ರಿ. ನಾವು ಒಂದು ಎರಡು ಮೂರಷ್ಟು ಮೆಣ್ಸಿನ್ಕಾಯಿ ಹಾಕ್ಯಾನ ನೋಡಿರಿ. ಆನಂತರ ಒಂದು ಸ್ವಲ್ಪ ಒಣ ಖಾರ ಹಾಕ್ಬೇಕಾಕತಿ ಅದಕ್ಕಾಗಿ. ಇಲ್ಲೇ ಉಳ್ಳಾಗಡ್ಡಿ ಆನಂತರ ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಇನ್ನೊಂದು ಕಡೆ ಏನು ಮಾಡ್ಬೇಕಂದ್ರೆ ನಾವು ಇಲ್ಲೇ ನೀರು ಕಾಯಾಗಿ ಇಟ್ಕೋಬೇಕು. ಅದನ್ನು ನಿಮ್ಗೆ ಕಂಟಿನ್ಯೂ ಮುಂದೆ ತೋರಿಸ್ತೇನೆ ನೋಡಿರಿ. ನೀವು ಇದೇ ರೀತಿ ಮಾಡ್ರೆ ಭಾರಿ ಮಸ್ತ್ ಆಗ್ತದೆ ಪನ್ನೀರ, ಪಾಲಕ್ ಪನ್ನೀರಂತೂ. ಇಲ್ಲೇ ಇದಕ್ಕೆ ಕೊತ್ತಂಬರಿ ನೀವು ಆಮೇಲೆ ಹಾಕಿದ್ರು ಬರ್ತೈತಿ. ನಾನು ಸ್ವಲ್ಪ ಫ್ರೈ ಆಗಲಿ ಅಂಥೇಳಿ ಈ ಥರ ಅಷ್ಟನ್ನು ಹಾಕಿ ಕೊತ್ತಂಬರಿ ಹಾಕಿ ಅಂದ್ರೆ ತೊಳೆದು ನಾವು ಹಾಕೇನಿ ನೋಡಿರಿ. ಅಷ್ಟು ನಾವೀಗ ಒಬ್ಬರು ಬೆಳ್ಳುಳ್ಳಿ ಲಾಸ್ಟ್ ಹಾಕ್ತಾರೆ, ಈಗೂ ಹಾಕ್ಬೋದು ಅಥವಾ ಆಮೇಲೂ ಹಾಕ್ಬೋದು, ನಡಿತೈತಿ. ನೀವು ಇದಕ್ಕೆ ಇದನ್ನು ಸ್ವಲ್ಪ ಫ್ರೈ ಆಗೋ ಸಮಯ ಒಂದು ಸ್ವಲ್ಪ ಸಕ್ರೆನೂ ಹಾಕ್ಬೋದು, ಅಂದ್ರೆ ಅಡಿಗೆ ಸಕ್ರೆ ಅಂದ್ರೆ ಉಪ್ಪು ಹಾಕ್ಬೋದು, ಇಲ್ಲ ಅಂದ್ರೆ ಲಾಸ್ಟ್ ಹಾಕಿದ್ರು ಬರ್ತೈತಿ. ನಾ ಈಗೇನು ಹಾಕಕ್ಕೆ ಹೋಗಲಿಲ್ಲ. ಮತ್ತು ಅದೇ ರೀತಿ ಒಂದು ಎರಡು ಟೊಮೆಟೊನ ಸಣ್ಣದಾಗಿ ಹೆಂಚ್ಕೊಂಡೆ ನೋಡಿರಿ. ಈ ಥರ ಹೆಂಚ್ಕೋಬೇಕಾಕತಿ, ಸಣ್ಣಗೆ ಕಟ್ ಮಾಡ್ಕೋಬೇಕಾಕತಿ. ಅಷ್ಟೂ ಹೆಂಗಂದ್ರೆ ಹಸಿ ವಾಸನೆ ಹೋಗ್ಬೇಕ್ರಿ. ಹಂಗೆ ನೀವು ಲೋ ಫ್ಲೇಮ್ದಾಗಿಟ್ಟು ಫುಲ್ ಇವನ್ನ ಮೆತ್ತಗೆ ಮಾಡಿರಿ ಎಲ್ಲನೂ ಹುರ್ಕೊರಿ. ಆದಷ್ಟು ಹುಡುಗರು ಕೊಡೋದು ಚಲೋ ಅಂತ ನೋಡ್ರಿ ಇದನ್ನು. ಪಾಲಕ್ ಪನ್ನೀರ್ ತಿನ್ನೋದ್ರಿಂದ ಕ್ಯಾಲ್ಸಿಯಮ್ ಜಾಸ್ತಿ ಆಗ್ತೈತೆ ಅಂತೇಳಿ. ಯಾವ ಹುಡುಗರು ಹಾಲದು ಉಣ್ಣೋದಿಲ್ಲಲ್ರಿ, ಅಂಥ ಹುಡುಗರಿಗಂತೂ ಕೊಡ್ರಿ, ಮಸ್ತಾಗಿರ್ತೈತಿ. ಮತ್ತು ಆಚೆ ಕಡೆ ಗ್ಯಾಸಿನ ಮ್ಯಾಗ ನಾನು ಏನು ಇಟ್ಕೊಂಡೆ ಅಂದ್ರೆ ಒಂದು ಚರಿಗೆ ಅಷ್ಟು ನೀರು ಇಟ್ಕೊಂಡನ್ರಿ. ಈಗ ಪಾಲಕ್ ಎಲ್ಲನೂ ಅದನ್ನು ತೊಳ್ಕೊಂಬನ್ನಿ. ತೊಳ್ಕೊಂಬಂದ ನಂತರ ಇದು ಈಗ ಇದೇ ಕಡೆ ಏನಾಕಂದ್ರೆ ಒಂದು ಕಡೆ ಎಲ್ಲ ಫ್ರೈ ಆಗಿರ್ತೈತಿ, ಇನ್ನೊಂದು ಕಡೆ ನೀವು ಏನು ಮಾಡ್ಬೇಕಂದ್ರೆ ಒಂದು ಬೋಗುಣಿ ಇಟ್ಟು ಆ ಅಲ್ಲೇ ಪಾಲಕನ್ನು ಹಾಕಿ ನೀವು ಅಷ್ಟು ಚೆನ್ನಾಗಿ ಕುದಿಸ್ಬೇಕಾಕತಿ. ಮೂರರಿಂದ ನಾಲ್ಕು ನಿಮಿಷ ನೀವು ಈ ಒಂದು ಪಾತ್ರೆ ಒಳಗೆ ಕುದಿಸ್ಬೇಕಾಕತಿ ಪಾಲಕನ್ನು. ಪೂರ್ತಿ ಪಾಲಕ ಎಲೆ ಎಲೆ ಅಷ್ಟು ತೊಗೋಬೇಡ್ರಿ. ಆ ಥರ ದಂಟು ಅಂತಂದ್ರೆ ಉದ್ದರ್ನ ಇದಿರ್ತೈತಲ್ರಿ, ಆ ಹಿಂದಿಂದ ಅಟ್ಟ ಕಟ್ ಮಾಡಿ ಉಳ್ಕಿದ್ದೆಲ್ಲ ತೊಗೋರಿ.
ನಾವು ಕಡೆ ದಂಟು ಅಂತ ಕರಿತೀವಿ. ಆನಂತರ ಇದು ಏನಂತಂದ್ರೆ ಉಳ್ಳಾಗಡ್ಡಿದು ಫ್ರೈ ಆಗೈತೆ ರೀ. ಅದನ್ನು ಒಂದು ಸ್ವಲ್ಪ ಏನು ಮಾಡಿರಿ, ಇನ್ನೊಂದು ಸ್ವಲ್ಪ ಇಷ್ಟು ಹಿಂಗೆ ಎಲ್ಲ ಏನಾಗಬೇಕಂದ್ರೆ ಕಲರ್ ಚೇಂಜ್ ಆಗ್ಬೇಕು ರೀ. ಹಂಗೆ ನೀವು ಅಷ್ಟು ಚೆಂದಾಗಿ ಫ್ರೈ ಮಾಡಿರಿ. ಇಲ್ಲಿ ಒಂದು ಮೂರು ನಿಮಿಷದ ಮ್ಯಾಗ ನಮ್ದು ಏನಂದ್ರೆ ಪಾಲಕ್ ಕುದ್ದತಿ. ಈಗ ಅಷ್ಟೊಂದು ಗ್ಯಾಸ್ ಆಫ್ ಮಾಡೋಣ್ರಿ. ಒಂದು ಜಾರ್ ತೊಗೋರಿ. ಜಾರ್ ತೊಗೊಂಡು ನಾನು ಪನ್ನೀರ್ ತೆಗೆದಿಟ್ಕೊಂಡನು. ಯಾಕಂತಂದ್ರೆ ಹೇಳ್ತೇನೆ ನೋಡಿರಿ. ಫಸ್ಟ್ನಿಗೆ ನಾನು ಆಗ ಆರಿಟ್ನಿ ಒಂದು ಸ್ವಲ್ಪ. ಆರಿಟ್ಟ ನಂತರ ಏನು ನಾವು ಆಗಲೇ ಹುರ್ಕೊಂಡು ಅಲ್ರಿ, ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಉಳ್ಳಾಗಡ್ಡಿ, ಟೊಮೆಟೊ ಅವನ್ನೆಲ್ಲನೂ ಈ ದೊಡ್ಡ ಜಾರಿಗೆ ಹಾಕೋರಿ. ನೀವು ಅದ್ರೊಳಗೆ ನಾ ಏನಂತಂದ್ರೆ ಈ ಪಾಲಕನ್ನು ಬಸ್ಕೋರಿ. ಅಂದ್ರೆ ಒಂದು ಸಾನಿಗೆಗಿಟ್ಟ ನೀರನ್ನೆಲ್ಲ ತೆಗೆದ ಈ ಥರ ಅದ ಜಾರಿಗೆ ಸೇಮ್ ಒಂದೇ ಇದ್ರೊಳಗೆ ಎಲ್ಲನೂ ಹಾಕಿ ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ರಿ. ಆನಂತರ ಈ ಏನು ನಾವು ಪೇಸ್ಟ್ ನೋಡಿರಿ ಹಿಂಗೈತಿ ಈಗ ಫುಲ್ ಸಣ್ಣಗಾಗೈತಿ. ಇದಕ್ಕೇನು ನೀವು ನೀರು ಹಾಕಕ್ಕೆ ರುಬ್ಬೇಡ್ರಿ. ಈಗ ಮತ್ತೊಂದು ಕಡಾಯಿ ಇಟ್ಕೊಂಡು ಒಂದು ಬೋಗೋಣಿ ಇಟ್ಕೊಂಡ್ರಿ. ಬೋಗೋಣಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕೊಂಡನ್ರಿ, ಒಂದು ಎರಡು ಸ್ಪೂನ್ ಅಷ್ಟು. ಆಮೇಲೆ ಆ ಏನು ಈ ಬೆಣ್ಣೆ ಒಳಗೆ ರೀ ಪನ್ನೀರ್ ಇಟ್ಕೊಂಡಿದ್ವಲ್ರಾಗ ನೀವು ಎಷ್ಟು ಕ್ವಾಂಟಿಟಿ ನೋಡಿರಿ, ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರೋ. ಜಾಸ್ತಿ ಜನ ಇದ್ರೆ ಜಾಸ್ತಿ ತೊಗೋರಿ, ಕಡಿಮೆ ಇದ್ರೆ ನಡಿತೈತಿ, ಕಡಿಮೆ ತೊಗೊಂಡ್ರು. ಈಗ ನಾವು ಪನ್ನೀರ್ ತೊಗೊಂಡಿದ್ವಲ್ರಿ, ಆ ಪನ್ನೀರನ್ನು ಹಾಕಿ ಈ ಬೆಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರಿ. ಮತ್ತು ನೀವು ಹೋಟೆಲ್ದಾಗ ತಿನ್ನೋದು ಸೇಮ್ ಟೇಸ್ಟ್ ಹಂಗೆ ಆತತಿ. ಬಟ್ ಏನಂದ್ರೆ ಹೋಟೆಲ್ದಾಗ ಪಾಮ್ ಎಣ್ಣೆನ ಬೆಣ್ಣೆ ಅಂತ ಯೂಸ್ ಮಾಡ್ತಾರೆ ಅವ್ರು. ನೀವು ಏನು ತಿಳ್ಕೊತೀರಿ, ಅವ್ವ ಎಲ್ಲ ಬೆಣ್ಣೆ ಹಾಕಿ ಮಾಡತ್ತಾರ ನಮ್ಗೆ ಅಡ್ಗೆ ಅಂತ ನೀವು ತಿಳ್ಕೊತೀರಿ. ಆದ್ರೆ ಪಾಮ್ ಎಣ್ಣೆಯನ್ನು ಘನೀಕರಣ ಮಾಡ್ತಾರೆ, ಅಂದ್ರೆ ಗಟ್ಟಿ ಆಗೋಂಗೆ ಮಾಡ್ತಾರೆ. ಅದು ಬೆಣ್ಣೆ ಹಂಗೆ ಕಾಣ್ತೈತೆ ರೀ ನಿಮಗೆ. ನೀವು ಆಯಿಲ್ ಇರ್ತೈತೆ ರೀ, ಅದು ದ್ರವ ರೂಪದಾಗ ಇರ್ತೈತಿ. ಅದನ್ನು ಘನೀಕರಣ ಮಾಡಿದಾಗ ಗಟ್ಟಿ ಆಕತಿ, ಬೆಣ್ಣೆ ಹಂಗೆ ಕಾಣಿಸ್ತತಿ. ಅವಾಗ ನಮ್ಗೆ ಏನು ಬೆಣ್ಣೆ ಹಾಕಿ ಮಾಡಿ ಕೊಡತ್ತಾರ ಅಂತೇಳಿ ನಾವು ತಿನ್ನಕ್ಕೆ ಚಲೋ ಮಾಡ್ತೀವಿ. ಅದಕ್ಕೆ ಒಂದು ಸಲ ಎರಡು ಸಲ ಅಷ್ಟೇ ಚಲೋ ರೀ, ಕಂಟಿನ್ಯೂ ಯಾರು ತಿನ್ನಕ್ಕೆ ಆಗೋದಿಲ್ಲ ರೀ. ಒಬ್ಬೊಬ್ಬರು ಜಾಬ್ ಮಾಡೋರು ಏನಾಕತಿ, ದಿನ ಅನಿವಾರ್ಯ ಇದ್ದಾಗ ತಿನ್ನಕ್ಕೆ ಹೋಗ್ತಾರೆ. ಆದ್ರೆ ಅವರು ಫ್ಯಾಮಿಲಿ ದೋಸೆಗಾತು ಈ ಬೆಣ್ಣೆ ಹೆಚ್ಚು ಹೆಚ್ಚು ಪಿಝಾ ಬರ್ಗರ್ ಮಾಡ್ತಿರ್ತಾರೆ, ಅವಕ್ಕೆಲ್ಲ ಹಾಕೋದ್ರೆ ಹಾಕ್ತಾರೆ ನೋಡಿರಿ. ಈಗ ನಾವು ಏನಂದ್ರೆ ಅದ ಕಡಾಯಿನಾಗ ತುಪ್ಪ ಬೆಣ್ಣೆ ಹಾಕಿ ಎಲ್ಲನೂ ಫ್ರೈ ಮಾಡಿ ಒಂದು ಕಡೆ ತೆಗೆದು ಇಟ್ಕೋಬೇಕು ರೀ. ಆಗಲೇ ನಾವು ಏನು ಪೇಸ್ಟ್ ಮಾಡ್ಕೊಂಬಂದಿವಲ್ಲ ಅದನ್ನ ಒಪ್ಪಾರೆ ತೆಗೆದಿಡ್ರಿ. ನಂತರ ಇಲ್ಲಿ ಒಂದೆರಡು ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿ, ಖಾರ ನೋಡಿರಿ, ಯಾಕೋ ಭಾಳ ಸಿಟ್ಟೈತೆ ಖಾರ, ಅದಕ್ಕೆ ನಾನು ಒಂದು ಎರಡು ಸ್ಪೂನ್ ಅಷ್ಟು ಖಾರ ಹಾಕೀನಿ. ಆಮೇಲೆ ಸಾಸ್ವೆ ಸಾರಿ ಜೀರಿಗೆ ಮತ್ತು ಧನಿಯಾ ಅಂದ್ರೆ ಕೊತ್ತಂಬರಿ ಕಾಳನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದು ಮನ್ಯಾಗನ, ನಾ ಏನು ಹೊರಗಡೆಯಿಂದ ಏನು ತರಿಸಿಲ್ಲ. ಆನಂತರ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ಗರಂ ಮಸಾಲ ಒಂದು ಸ್ವಲ್ಪ ಹಾಕಿದ್ರೆ ನಡಿತೈತೆ ರೀ. ನಮ್ಮ ಮನ್ಯಾಗ ಗರಂ ಮಸಾಲ ಕುಳ್ಳಾಗಿತ್ತು, ಸಾಂಬಾರು ಮಸಾಲಾನ ಹಾಕೀನಿ ರೀ ನಾನು.
ನಂತರ ಇದು ಭಾಳ ಹೊತ್ತತ್ರಿ, ಆದಷ್ಟು ಬೇಗನೆ ನೀವು ಏನು ಅದು ಪೇಸ್ಟ್ ಮಾಡ್ಕೊಂಬಂದಿರಲ್ಲ ಪಾಲಕ್ ಆತು ಉಳ್ಳಾಗಡ್ಡಿ ಅವನ್ನೆಲ್ಲನೂ ಹಾಕ್ರಿ. ಈಗ ಇಷ್ಟು ಗಟ್ಟಿ ಅಂದ್ರೆ ಅದು ಕುದ್ದು ಕುದ್ದು ಮತ್ತಟ ಗಟ್ಟಿ ಆಗತಿ. ಈಗ ನಾವು ಆಗಲೇ ಇದನ್ನೇನು ಪಾಲಕ್ ಕುದಿಸಿದ್ವಲ್ಲ ರೀ, ಚಲೋ ನೀರು ಹಾಕಿ ಫಸ್ಟ್ನಾಗ ಕುದಿಸ್ರಿ ನೀವು. ಆ ನೀರನ್ನು ಈಗ ನಾವು ಮಿಕ್ಸಿ ಜಾರಿಗೆ ಹಾಕಿ ನಾವು ತೋರ್ಸತ್ತ ನೋಡ್ರಿ ನಿಮ್ಗೆ. ಪಾಲಕ್ ಸೋಸಿದ ನೀರು ಅದ, ಕುದಿಸಿದ ನೀರು ಅದ್ರೊಳಗೆ ಪಾಲಕನ್ನು ಏನಾದ್ರು ಜಾರ್ ಇತ್ತಲ್ಲ ರೀ ಅದ್ರೊಳಗೆ ಹಾಕಿ ನಾವು ಅಷ್ಟನ್ನು ಏನು ಮಾಡೋಣ ಅಂದ್ರೆ ಈ ಥರ ನೀರನ್ನು ಹಾಕಿ ಅಳಗಾಶೆ ಹಾಕಿಬಿಡ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಬ್ರಿಗೆ ತಿಳಿದಿಲ್ಲ ರೀ, ತಿಳಿದಾರು ಲೈಕ್ ಮಾಡಿರಿ, ತಿಳಿಲಿಲ್ಲದಾರು ಹಂಗೆ ಸುಮ್ಮನೆ ನೋಡಿರಿ, ತಪ್ಪು ತಿಳ್ಕೊಬೇಡ್ರಿ. ಕಾಮೆಂಟ್ ಹಿಂಗೆ ಹಿಂಗೆ ಅನ್ನತ್ತಾರ ಅಂತೇಳಿ. ಅದೇ ರೀತಿ ನಮ್ಮ ಮನ್ಯಾಗ ಫಸ್ಟ್ ಟೈಮ್ ರೀ ನಾ ಮಾಡಿದ್ದೆ. ಯಾಕಂದ್ರೆ ನಾ ಹೊರಗಡೆಯಿಂದ ತರಿಸ್ತೀನಿ, ನಾನು ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅನ್ಕೊತ ಮಾಡೀನಿ ರೀ. ಯಾರು ನಮ್ಮ ಮನ್ಯಾಗ ಯಜಮಾನ್ರು ಅಂದ್ರೆ ಬರ್ರಿ ಮಸ್ತ್ ಬಂದದ ಅಂತೇಳಿ. ಆಮೇಲೆ ನಮ್ಮ ಅಣ್ಣಾರು ಬಂದಿದ್ರು ಮೊನ್ನೆ, ಅವ್ರು ಪಾಲಕ್ ರೈಸ್ ಮಾಡಿಕೊಟ್ಟಿದ್ನಿ, ಅವರು ಅನ್ನತ್ತಾರೆ ಏನಂಥೇಳಿ ಚಲೋ ಆಗೈತೆ ನೋಡು ಅಂತೇಳಿ. ಈಗ ನೋಡಿರಿ ಉಟ್ಟನ ಉಪ್ಪು ಅಂತ ಹಳ್ಳುಪ್ಪು ಹಾಕತ್ತೆ ನಾನು ರುಚಿಗೆ ತಕ್ಕಷ್ಟು. ಆನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಏನು ಮಾಡಿರಿ ಸಕ್ಕರೆ ಹಾಕ್ರಿ. ಅಂದ್ರೆ ರುಚಿಗೆ ತಕ್ಕಷ್ಟು ಅಲ್ಲ, ಕಡಿಮೆ ಹಾಕ್ರಿ. ಸ್ವೀಟ್ ಜಾಸ್ತಿ ತಿಂತಾರಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ಇದಕ್ಕೆ ಕೊತ್ತಂಬರಿದು ಮ್ಯಾಗ ನಾವು ಆಗಲೇ ಹಾಕ್ಯವಲ್ಲ ರೀ, ಹಾಕೋ ಅವಶ್ಯಕತೆ ಇಲ್ಲ. ಹಾಕ್ತಾನೆ ಅಷ್ಟೊಂದು ಚಲೋ ಅನ್ಸಲ್ಲ ರೀ ಅದು, ಅದಕ್ಕೆ ಹಾಕಕ್ಕೆ ಹೋಗ್ಬೇಡ್ರಿ. ನಂತರ ಈ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ರೀ, ಅದು ನಾನು ಬೋಗುನ್ಯಾಗ ಎಲ್ಲ ಹೊತ್ತಾಕತ್ರಿ ಅದು, ಅದಕ್ಕೆ ನಾ ಫುಲ್ಲು ಯೆಲ್ಲೋ ಕಲರ್ ಬರುವಂಗೆ ಫ್ರೈ ಮಾಡಲಿಲ್ಲ. ಇಷ್ಟು ಸಾಕು ರೀ, ಇಷ್ಟ ನಡಿತೈತಿ. ಆನಂತರ ನೋಡಿರಿ ನಮ್ಮ ಒಬ್ಬೊಬ್ರು ಪಾಲಕದು ನೋಡಿರಿ ಫುಲ್ ಎಣ್ಣೆ ಬಡಕಾಗಿರ್ತೈತಿ. ಅದ್ರಾಗ ನಮ್ಮ ಮನ್ಯಾಗ ನಾನು ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಆಗೋ ಸಂಬಂಧ ಇಷ್ಟ ಮಾಡೇನಿ ನೋಡಿರಿ. ಈಗ ಬರ್ರಿ ಚಪಾತಿ ಮಾಡೋಣ. ಈಗಾಗಲೇ ಚಪಾತಿ ಹಿಟ್ಟನ್ನು ನಾನು ನಾದಿಟ್ಟಿದ್ದೆ ನಾನು. ಮೆತ್ತಗೆ ಬರ್ಬೇಕಂದ್ರೆ ಆದಷ್ಟು ಒಂದು ಅರ್ಧ ತಾಸು ಮುಂಚೆನ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ನಾದಿಟ್ಕೊರಿ. ಈಗ ನಾನು ಹಿಟ್ಟು ಹೆಂಗೆ ಅಂತಂದ್ರೆ ನಮ್ಮ ಕಡೆ ನಾವು ಜಾಸ್ತಿ ನಾವು ಒಂದೇ ಪದ್ರಿಂದ ಮಾಡೋಲ್ಲ, ಪದ್ರ ಚಪಾತಿ ಮಾಡ್ತೇವೆ. ಒಂದ್ರಾಗ ಒಬ್ಬೊಬ್ರು ಹಂಗೆ ಮಾಡೋಕೆ ಬರಂಗಿಲ್ಲ ರೀ ಒಣ್ಣೆ ಹೇಳ್ಬೇಕಂದ್ರೆ ಅದು ದಿಪ್ಪ ದಿಪ್ಪ ಹಂಗೆ ಅನಿಸ್ತತಿ. ಈ ಥರ ಎರಡು ಉಳ್ಳಿ ಮಾಡಿಟ್ಕೊಂಡು ಹಂಗೆ ಮಾಡ್ತಾರೆ ಚಪಾತಿ, ಅದು ಏನಾಗ್ತೈತಂದ್ರೆ ತೆಳುವಾಗಿ ಚಪಾತಿ ಬರ್ತೈತಿ, ಭಾರಿ ಮಸ್ತ್ ಇರ್ತೈತಿ. ನಾನು ಮಾಡೋದು ಒಂದು ನಾಲ್ಕೈದು ಚಪಾತಿ ರೀ, ಅದಕ್ಕೆ ಗ್ಯಾಸ್ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಎಲ್ಲನೂ ಹಿಂಗೆ ಮಾಡಿ ಇಟ್ಕೋತೇನೆ ರೀ. ಒಂದು ಐದರ ನಾಲ್ಕರ ಅಷ್ಟು ಮಾಡಿಟ್ಕೊಂಡು ಲಟ್ಟಿಸ್ತಾನು ಗ್ಯಾಸ್ ಚಾಲೂ ಮಾಡ್ಕೊತ. ಹೆಂಗಂತಂದ್ರೆ ಪೂರ್ತಿ ಭಾಳ ಹಿಟ್ಟು ಬಡ್ಕ ಚಪಾತಿ ಮಾಡ್ತಾರೆ. ನಮಗಂತೂ ಹಿಟ್ಟು ಬಡ್ಕ ಚಪಾತಿ ತಿನ್ನೋಕ್ಕಾಗೋಲ್ಲ, ಮತ್ತು ಎಣ್ಣೆ ಬಡ್ಕು ತಿನ್ನೋಕ್ಕಾಗೋಲ್ಲ ರೀ, ಭಾಳ ಎಣ್ಣೆನೂ ಹಚ್ತಾರೆ. ನೋಡಿರಿ ಬೇಕಾದ್ರೆ ನಾ ಎಣ್ಣೆ ಎಷ್ಟು ಹಚ್ತಾನಂತ ನಿಮಗೆ ತೋರಿಸ್ತಾನು. ನಾವು ನೋಡಿರಿ ನಿಮ್ಮ ಮೊದಲಿನ ಮಂದಿ ನೂರು ವರ್ಷ ಬದುಕ್ತಿದ್ರು. ಏನಂತಂದ್ರೆ ಮನ್ಯಾನ ಊಟ ಜಾಸ್ತಿ ಮಾಡ್ತಿದ್ರು, ಆಯಿಲ್ ಕಡಿಮೆ, ದುಡಿ ಜಾಸ್ತಿ ಇತ್ತು. ಇಷ್ಟ ಎಣ್ಣೆ ನೋಡಿರಿ ನಮ್ದು, ಅದಕ್ಕೆ ಅವ್ರು ಅಷ್ಟು ಕಾಲ ಬದುಕ್ತಿದ್ರು. ಇದೇ ಊಟನ ಮಾಡ್ತಿರು ಖರೆ, ಆಗಿನ ಪದ್ಧತಿ ಹೆಂಗಿತ್ತು, ನಾವು ಚಪಾತಿ ಹಿಟ್ಟು ಫ್ರಿಜ್ನಾಗ ಇಟ್ಕೊಂಡು ತಿನ್ನೋದು ಮಾಡ್ತೀವಿ, ಹಂಗೆ ತಿನ್ನಬಾರ್ದಂತ. ಆದಷ್ಟು ಎಲ್ಲರೂ ಎಷ್ಟು ಬೇಕಲ್ಲ ಅಷ್ಟನ್ನು ಹಾಕ್ಕೊರಿ.
ಆನಂತರ ಒಂದೊಂದಾಗೆ ಈ ಥರ ಲಟ್ಟಿಸ್ಕೊಂಡು ಬೇಯಿಸ್ಬೇಕಾಕತಿ. ನೀವು ಜಾಸ್ತಿ ಹಿಟ್ಟು ತೊಗೊಂಡ್ರೆ ಜಾಸ್ತಿ ದೊಡ್ಡ ಹೊಕ್ಕವು. ನಾನು ಮೀಡಿಯಮ್ ತೊಗೊಂಡಿರ್ತೇನೆ, ಅಗದಿ ಭಾಳ ಏನಂಗೆ ತೊಗೊಂಡಿರಲ್ಲ. ದಂಡಿ ನೋಡ್ಕೊತಾನೆ ರೀ, ಆ ಕಡೆ ದಪ್ಪ ಆಕತಿ ನೋಡ್ಕೊತ ನಾವು ಈ ಥರ ಚಪಾತಿ ಮಾಡ್ತೇವೆ ನೋಡಿರಿ. ನಿಮಗೂ ಕೂಡ ನಮ್ಮ ಚಪಾತಿ ಈ ಥರ ಪಾಲಕ ರೈಸ್, ಪಾರಿ ಸಾರಿ ರೀ, ಪಾಲಕ್ ರೈಸ್ ಅಲ್ಲ, ಪಾಲಕ್ ಪನ್ನೀರ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ನೀವು ಒಮ್ಮೆ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಹೋಟೆಲ್ ಊಟನ ಆದಷ್ಟು ಬಿಡಿರಿ. ಹಿಂಗೆ ಅನ್ಕೊಂಡನ್ ಕರೆ ರೀ, ಆದರೂ ನಾವು ಮೊನ್ನೆ ಹೋಟೆಲ್ಗೆ ಹೋಗಿವಿ, ಆ ಲಾಗನ್ನು ನಾಳೆ ತೋರಿಸ್ತೇನೆ ರೀ. ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು, ಹೋಗಿದ್ದು. ಅದನ್ನು ಲಾಗ ನಾಳೆ ಈ ಲಾಗ್ ಆದ್ಮೇಲೆ ಬರ್ತದೆ ರೀ, ನೋಡಿರಿ. ಅದೇ ರೀತಿ ಸಪೋರ್ಟ್ ಮಾಡಿರಿ. ಆದಷ್ಟು ಎಲ್ಲರೂ ಜನ ನೋಡತ್ತೀರಿ. ಅದ್ರಾಗ ಜಾಸ್ತಿ ನಮ್ಮ ಅಜ್ಜಿ ವಿಡಿಯೋನ ಓಡಾತತಿ. ನಮ್ಮ ಅಜ್ಜಿ ವಿಡಿಯೋ ಯಾರ್ಯಾರು ನೋಡ್ರಲ್ಲ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮತ್ತು ನೋಡ್ರಿ, ಒಂದನೇ ಚಪಾತಿ ಮಾಡೀನಿ, ಹೆಂಗೆ ಬೇಯಿಸ್ತಾನಂತೆ ತೋರಿಸ್ತಾನೆ ನೋಡಿರಿ. ನಾನು ಈ ತಿಮಿರಿ ಇದು ಕಬ್ಬಿನದು ರೀ, ಜಾತ್ರೆ ಹೋದ ಸರಿ ಮಡ್ಡಿ ಬಸವನ ಜಾತ್ರೆ ತೊಗೊಂಡನು. ಎಣ್ಣೆ ಒಮ್ಮೆ ಹಚ್ಚಿಬಿಡ್ತಾನೆ ರೀ, ನಾವು ಹೊಳ್ಳಿ ಏನು ಎಣ್ಣೆ ಹಚ್ಚೋದಿಲ್ಲ. ಮತ್ತು ಯಜಮಾನ್ರು ಅಥವಾ ಯಾರ ನಾ ತಿನ್ನುವ ಮಾತ್ರ ಒಂದು ಸಲ ಅದನ್ನು ಹಚ್ಬಾರ್ದು ಕರೆ ಆ್ಯಕ್ಚುಲಿ. ಆದರೂ ನಾ ಏನು ಮಾಡ್ತೇನೆ ಅಂದ್ರೆ ಮತ್ತು ಯಜಮಾನ್ ತಿಂತಿರ್ತಾರಲ್ಲ, ಅದು ಪಾಲಕ್ ಜೊತೆ ಪನ್ನೀರ್ ಜೊತೆ ಅಂಥೇಳಿ ಒಂದು ಸ್ವಲ್ಪ ಹೌದೋ ಇಲ್ಲೋ ಎಷ್ಟು ಹಚ್ಚೇನಿ ನೋಡಿರಿ. ಚಪಾತಿ ಎಷ್ಟು ಕಲರ್ಫುಲ್ಲಾಗಿ ಹೆಂಗೆ ಬರತ್ತಾವು. ಇದು ಮನ್ಯಾನ ಹಿಟ್ಟು ನೋಡಿರಿ, ಅಂದ್ರೆ ಗೋಧಿ ತೊಗೊಂಡು ಬಿಸಿದ್ದು ಅಂಗಡಿ ಅಂದಲ್ಲ. ಎಷ್ಟು ಮಸ್ತ್ ಅದ ನೋಡ್ರಿ ಚಪಾತಿ ಹಿಟ್ಟರ ಎಷ್ಟು ಮಸ್ತ್ ಅದಾವು. ಫುಲ್ ಸೇಮ್ ವೈಟ್ ಕಲರ್ ಚಪಾತಿ ಬರ್ತಾವೆ, ಅಂದ್ರೆ ನೀರು ಗೋಧಿ ಅಂತ ಬರ್ತಾವಲ್ಲ ರೀ, ಅವನ್ನ ಯೂಸ್ ಮಾಡಿರಿ, ಈ ಥರ ಚಪಾತಿ ಬರ್ತಾವೆ. ಸದ್ಕುದ್ ಅಂದ್ರೆ ಗೋಧಿ ಬರ್ತಾವೆ ರೀ, ಅದ್ರ ಚಪಾತಿ ಅಂತೂ ಫುಲ್ ಒಂದು ಸ್ವಲ್ಪ ಕಲರ ಕಡಿಮೆ ಇರ್ತದೆ ರೀ, ಅಂದ್ರೆ ಫುಲ್ ವೈಟ್ ಆಗೋಲ್ಲ. ಅಂದ್ರೆ ತಿನ್ನಕ್ಕೆ ಹುಡುಗರ್ಗೆ ಭಾರಿ ಟೇಸ್ಟ್ ಅವ, ಹುಡುಗರು ಕೊಡ್ಬೇಕಂತಾರೆ ನೋಡಿರಿ. ಹಿಂಗೆ ಚಪಾತಿನ ನಾನು ಬೇಯಿಸ್ತೇನೆ. ಈಗ ನೋಡಿರಿ ಊಟಕ್ಕೆ ಹಚ್ಚು ಟೈಮ್ ಆಯ್ತು. ಇನ್ನೊಂದು ಏನಂದ್ರೆ ನಮ್ಮ ಮನ್ಯಾಗ ಯಾರೋ ಬಂದರೂ ಆತಿನ ಆತು, ಆದಷ್ಟು ನಾವು ಬಿಸಿ ಊಟನ ಅಂದ್ರೆ ನಾ ಏನೋ ಮಾಡ್ಕೊತ ಮಾಡ್ಕೊತ ಹಚ್ಕೊಡ್ತೇನೆ ರೀ. ಯಾಕಂದ್ರೆ ತಿನ್ನಂಗೆ ನಾನು ಹಂಗೆ ತಿಂತೇನೆ ರೀ, ಮತ್ತು ಅದಕ್ಕಾಗಿ ಯಜಮಾನ್ರಿಗೆ ಹಚ್ಕೊಟ್ಟು ನೋಡಿರಿ. ಇನ್ನು ನಮ್ಮ ಊಟದ ಸರದಿ ಬಂತು. ಇವತ್ತು ನಾನು ಮೊನ್ನೆ ಲಾಗ್ನ ಹಾಕೇನಿ ಅದನ್ನು, ಏನಂದ್ರೆ ಫ್ರೂಟ್ಸ್ ಸಲಾಡ್ ಮಾಡಿದ್ದೀನಿ ರೀ. ಅಂದ್ರೆ ಅವತ್ತು ಹಣ್ಣದು ಭಾಳ ತಂದಿರ ಅಂಥೇಳಿ ಅವತ್ತು ಪನ್ನೀರ್ ಮಾಡಿದ್ನಿ, ಅದನ್ನು ವಿಡಿಯೋನ ಇವತ್ತು ಹಾಕತ್ತಾನು ನೋಡಿರಿ. ಈ ಥರ ಒಂದು ಡಿಫ್ರೆಂಟಾಗಿ ನೀವು ಕೂಡ ಅಡುಗೆ ಮಾಡ್ಕೊಂಡು ತಿನ್ನಿರಿ. ಇದ್ರ ಜೊತೆ ಮತ್ತು ಅವೆಲ್ಲ ಹಂಗೆ ಸೇಮ್ ಹೋಟೆಲ್ನಾಗ ತಿನ್ನತ್ತಾವಂದ್ರೆ ಹೋಟೆಲ್ದಂಗೆ ಲಿಂಬೆ ಹುಳಿ ಇದೆಲ್ಲ ಇಟ್ಕೊಂಡು ತಿನ್ಬೇಕು ನೋಡಿರಿ.